ನಂಜನಗೂಡು ನಗರದ ಪ್ರವಾಸಿ ಮಂದಿರದಲ್ಲಿ ದಲಿತ ಪರ ಸಂಘಟನೆಗಳು ಮತ್ತು ತಥಾಗತ ಬುದ್ಧ ವಿಹಾರದಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ತಥಾಗತ ಬುದ್ಧ ವಿಹಾರದ ಅಧ್ಯಕ್ಷ ಚಿನ್ನಂಬಳ್ಳಿ ಸಿಆರ್ ಮಹದೇವು ಅವರು, ಸೆಪ್ಟೆಂಬರ್ 22ರಿಂದ ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆ ನಡೆಸುತ್ತಿದ್ದು, ಅಂಬೇಡ್ಕರ್ ಅವರ ಅನುಯಾಯಿಗಳಾದ ನಾವು ಅಂಬೇಡ್ಕರ್ ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮ ಅಪ್ಪಿಕೊಂಡರು. ಹಾಗಾಗಿ ಅವರ ಮಾರ್ಗದಲ್ಲಿ ನಾವೆಲ್ಲರೂ ಸಾಗುತ್ತಾ ಅಂಬೇಡ್ಕರ್ ಅವರ ಆಶಯದಂತೆ ನಮ್ಮ ಧರ್ಮಕ್ಕೆ ಮರಳಿ ಹೋಗಬೇಕಿದೆ ಎಂದರು. ಈ ಹಿಂದೆ ನಡೆದ ಸಮೀಕ್ಷೆಯಲ್ಲಿ ಗೊಂದಲ ಉಂಟಾಗಿತ್ತು. ನಾವು ಜಾಗೃತಿ ಮೂಡಿಸುವಲ್ಲಿ ವಿಫಲರಾದೆವು. ಮುಂದೆ ನಡೆಯುವ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂ 6ರಲ್ಲಿ ಬೌದ್ಧ ಧರ್ಮ ಎಂದು ನಮೂದಿಸಿ ಪರಿಶಿಷ್ಟ ಜಾತಿಯ ಕಾಲಂನ ಉಪಜಾತಿಯಲ್ಲಿ ಹೊಲೆಯ ಎಂದು ಬರೆಸುವಂತೆ ಮನವಿ ಮಾಡಿದರು. ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಚುಂಚನಹಳ್ಳಿ ಮಲ್ಲೇಶ್ ಮಾತನಾಡಿ, ಈ ಹಿಂದೆ ನಡೆದ ಪರಿಶಿಷ್ಟ ಜಾತಿ ಸಮೀಕ್ಷೆಯಲ್ಲಿ ನಮಗೆ ಅನ್ಯಾಯವಾಗಿದೆ. ಅತಿ ಹೆಚ್ಚಾಗಿ ರಾಜ್ಯದಲ್ಲಿ ಬಲಗೈ ಸಮುದಾಯ ವಾಸಿಸುತ್ತಿದೆ. ಪಟ್ಟಣ ಪ್ರದೇಶದಲ್ಲಿ ವಾಸಿಸುವ ಜನರು ತಮ್ಮ ಜಾತಿಯನ್ನು ಹೇಳುವಲ್ಲಿ ಹಿಂಜರಿದ ಪರಿಣಾಮ ಬಲಗೈ ಸಮುದಾಯದ ಜನಸಂಖ್ಯೆ ಕಡಿಮೆ ಬಂದಿದೆ. ಈ ಸಮೀಕ್ಷೆಯಲ್ಲಿ ಹಾಗೆ ಆಗಬಾರದು. ಈ ಹಿಂದೆ ನಮಗೆ ಹಿಂದೂ ಧರ್ಮ ಎಂದು ಬರೆಸಿದ್ದರು. ಹಿಂದೂ ಪದವನ್ನು ಬದಲಾವಣೆ ಮಾಡಿ ಇನ್ನು ಮುಂದೆ ಸಮೀಕ್ಷೆಯಲ್ಲಿ ಜನರು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ಬರೆಸಬೇಕು. ಪರಿಶಿಷ್ಟ ಜಾತಿಯ ಕಾಲಂನ ಉಪಜಾತಿಯಲ್ಲಿ ಹೊಲೆಯ ಎಂದು ನಮೂದಿಸಬೇಕು. ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ಬರೆಸಿದರೆ ಯಾವುದೇ ತೊಂದರೆಗಳು ಆಗುವುದಿಲ್ಲ. ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಮತ್ತು ಮೀಸಲಾತಿ ಸಿಗಲಿದೆ. ಆದ್ದರಿಂದ ಕಡ್ಡಾಯವಾಗಿ ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ಬರೆಸಬೇಕೆಂದು ಮನವಿ ಮಾಡಿದರು.
ಮಾಧ್ಯಮ ಪ್ರತಿನಿಧಿಗಳೆಲ್ಲರಿಗೂ ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ಏನು, ಈ ಕಾಂತರಾಜ ವರದಿಯನ್ನು ಸರ್ಕಾರ ತಿರಸ್ಕರಿಸಿ ಮರು ಜಾತಿ ಸಮೀಕ್ಷೆ ಮತ್ತು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಗೆ ಹೊರಟಿರೋದ್ರಿಂದ ಇದೇ ತಿಂಗಳು 22ನೇ ತಾರೀಕಿಂದ ಏನು ಸಮೀಕ್ಷೆ ಕಾರ್ಯ ಶುರುವಾಗ್ತಾ ಇದೆ. ಈ ಶುರುವಾಗದಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ಅಂಬೇಡ್ಕರ್ ಅನುಯಾಯಿಗಳಾದ ನಾವುಗಳು ಮೊದಲ ಜಾತಿ ಸಮೀಕ್ಷೆಯಲ್ಲಿ ಗೊಂದಲ ಮಾಡಿರುವಂಥ ರೀತಿಯಲ್ಲಿ ಈ ಸಮೀಕ್ಷೆಯಲ್ಲೂ ಸಹ ಗೊಂದಲಕ್ಕೆ ಈಡಾಗದೆ ತಾವುಗಳೆಲ್ಲರೂ ದಯವಿಟ್ಟು ಕಾಲಂ ನಂಬರ್ 6ರಲ್ಲಿ ಬೌದ್ಧ ಧರ್ಮ ಅಂತನೂ ಮತ್ತು ಜಾತಿಯಲ್ಲಿ ಉಪಜಾತಿಯಲ್ಲಿ ನಾವು ಯಾವ ಜಾತಿ ಗುರುತಿಸ್ಕೊಂಡು ಹೊಲೆಯರು ಅಂತ ನಾವು ಭರಿಸ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ.
ನಾವು ಹಿಂದೂ ಧರ್ಮದಲ್ಲಿ ಇಲ್ಲ, ನಾವು ಬೌದ್ಧ ಧರ್ಮದಲ್ಲಿದ್ದೇವೆ. ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅನುಯಾಯಿಗಳಾಗಿದ್ದೇವೆ. ಹಿಂದೆ ತಪ್ಪಾಗಿದೆ ಸಮೀಕ್ಷೆಯಲ್ಲಿ. ಪ್ರತಿ SC ST ಇತರೆ ಸಮುದಾಯಗಳು ಬೌದ್ಧ ಧರ್ಮದಲ್ಲಿದ್ದರೂ ಕೂಡ ಹಿಂದೂ ಧರ್ಮ ಅಂತ ಸ್ವತಃ ಅವರೇ ಬರ್ಕೊಂಡು ಅದನ್ನು ಮುಂದುವರಿಸಿದ್ದಾರೆ. ಹಾಗಾಗಿ ಒಂದು ಅವಕಾಶ ಸಿಕ್ಕಿರೋದ್ರಿಂದ ಪ್ರತಿ ಹಳ್ಳಿನಲ್ಲೂ ಕೂಡ, ಪ್ರತಿ ಗ್ರಾಮದಲ್ಲೂ ಕೂಡ, ಪ್ರತಿ ಮನೆಯಲ್ಲೂ ಕೂಡ ಆ ಧರ್ಮದ ಕಾಲಂ ಬಂದಾಗ ನಾವು ಬೌದ್ಧ ಧರ್ಮವನ್ನು ಆಯ್ಕೆ ಮಾಡ್ಕೋಬೇಕು, ನಾವು ಬುದ್ಧಿಸ್ಟ್ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಡೋದ್ರ ಮುಖಾಂತರ ಖುದ್ದು ನಿಂತು ಬರೆಸಿ ಅದನ್ನು ಸ್ಪಷ್ಟಪಡಿಸಬೇಕು ಅಂತ ಹೇಳ್ತಾ, ಮತ್ತು ಜಾತಿ ಕಾಲಂನಲ್ಲಿ ನಾವು ಮೂಲ ಜಾತಿಗಳು ಯಾವ್ಯಾವುದಿದೆ ಅದನ್ನೇ ಬರೆಸಬೇಕು. ವಲಯ ಅಂತಕ್ಕಂಥದ್ದಿದ್ರೆ ವಲಯ ಅಂತ ಬರೆಸಬೇಕು, ಅಥವಾ ಇತರೆ ಉಪಜಾತಿಗಳಿದ್ರೆ ಉಪಜಾತಿಗಳನ್ನ ಬರೆಸಬೇಕು. ಆದರೆ ವಲಯ ಸಮುದಾಯ ಮಾತ್ರ ಇಡೀ ಕರ್ನಾಟಕದಲ್ಲಿ ಒಂದೇ ವಾಕ್ಯದಲ್ಲಿರಬೇಕು, ವಲಯ ಅಂತಲೇ ಬರೆಸಬೇಕು ಅಂತ ಈ ಮೂಲಕ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಈ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರನೇ ನಾವು ನಾಳಿದ್ದು ಭಾನುವಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ.
Kumar, CTV news, Nanjangud.